Hello guys, welcome back to Cricketing Top Stories. ಮಗ, ಇವತ್ತು ನಡೀತಾ ಇದೆ Gujarat Giants versus R C B. ಅಂದರೆ ಅನ್ಬಿಟನ್ ಆಗಿರೋಂಥ ನಮ್ಮ ಆರ್ ಸಿ ಬಿ ತಂಡಕ್ಕೆ ಗುಜರಾತ್ ಜೈಂಟ್ಸ್ ಅವರು ಇವತ್ತೇನಾದರೂ ಥ್ರೆಟ್ ಆಗುತ್ತಾ ಅಂತ ನನಗೆ ಕುತೂಹಲ. ಯಾಕೆ ಅಂತಂದರೆ ಲಾಸ್ಟ್ ಕಳೆದ ಒಂದು ಮ್ಯಾಚಲ್ಲಿ ಆರ್ ಸಿ ಬಿ ಅವರು ಗೆಲ್ಲೋದಕ್ಕೆ ಮೇಯ್ನ್ ರೀಸನು ಶ್ರೇಯಾಂಕ ಪಾಟೀಲ್ ಅಂತಲೇ ಹೇಳ್ಬೋದು ಗೈಸ್. ಯಾವ ಥರ ಫೈವ್ ಫಾರ್ ತೆಗೆದು ಮ್ಯಾನ್ ಆಫ್ the match ಆಗಿ ಆ ಮ್ಯಾಚ್ ಆ ಮ್ಯಾಚಲ್ಲಿ ಆರ್ ಸಿ ಬಿ ತಂಡಕ್ಕೆ ಗೆಲ್ಲೋದಕ್ಕೆ ಮೇಯ್ನ್ ರೂವಾರಿ ಆಗಿದ್ದಂಥ ಶ್ರೇಯಾಂಕ ಪಾಟೀಲ್ಗೆ ಹ್ಯಾಟ್ಸ್ ಅಪ್. ಅವರೇ ಮೇಯ್ನ್ ರೀಸನ್ ಆಗಿದ್ರು ಅಂತಲೇ ಹೇಳ್ಬೋದು ಗೈಸ್ ಆರ್ ಸಿ ಬಿ ತಂಡ ಗೆಲ್ಲೋದಕ್ಕೆ. ಓಕೆ ಗೈಸ್, ಇವತ್ತು ನಡೀತಾ ಇದೆ R C B versus Gujarat ಜೈಂಟ್ಸ್ನ ಫಸ್ಟ್ನೇ ಮ್ಯಾಚು ವಡೋದರದಲ್ಲಿ. ಇವನು ಯಾರು ಗುರು, ಇವನು ವಡೋದರದಲ್ಲಿ first match R C B ಅವರು ಅವಲೇ ನಾಲ್ಕಕ್ಕೆ ನಾಲ್ಕು ಗೆದ್ದು ಟೇಬಲ್ ಟಾಪಲ್ಲಿ ಕುಂತವ್ರು. ಇವನ ತಿಕ್ಕಲ್ ನನ್ನ ಮಗ ಬಂದು ಫಸ್ಟ್ ಮ್ಯಾಚ್ ಅಂತವ್ನೆ ಅಂತ ಅನ್ಕೊಂತಿದ್ದೀರಾ? ಕ್ಲಾರಿಟಿ ಕೊಟ್ಬಿಡ್ತೀನಿ ಗೈಸ್. ಅಂದರೆ ಏನು, ಫಸ್ಟ್ ಮ್ಯಾಚು ಮುಂಬೈ ಮತ್ತು ಆರ್ ಸಿ ಬಿ ನಡೆದಿತ್ತು, ಮತ್ತು last match R C B versus Delhi ನಡೆದಿತ್ತಲ್ವ, ಅದೆಲ್ಲ ಮ್ಯಾಚು ಫಸ್ಟಿಂದ ಲಾಸ್ಟ್ವರೆಗೂ ಒಂದೇ, ಅಂದರೆ ಒಂದೇ ವೆನ್ಯೂವಲ್ಲಿ ನಡೆದಿತ್ತು ನವಿ ಮುಂಬೈಲಿ. ಇವತ್ತಿಂದ ವಡೋದರದಲ್ಲಿ ಇವತ್ತಿಂದ ಏನು ಮ್ಯಾಚಸ್ ನಡೀತಾವೆಲ್ಲ ಅವೆಲ್ಲ ಆಲ್ಮೋಸ್ಟ್ ವಡೋದರದಲ್ಲೇ ನಡೆಯುತ್ತೆ. ಅದರಿಂದ ನಾನು ಆ ಥರ ಹೇಳ್ತಾ ಇದ್ದೀನಿ, ಇದು ಕ್ಲಾರಿಟಿ ಆಗಿತ್ತು. ಓಕೆ ಗೈಸ್, ಗುಜರಾತ್ ಜೈಂಟ್ಸ್ ಮತ್ತು ಆರ್ ಸಿ ಬಿ ಪರ ಮಾತಾಡೋದಾದರೆ ಎಲ್ಲ ಒಂದು ಕಡೆ ಗುಜರಾತ್ ಜೈಂಟ್ಸ್ಗಿಂತ ಅಂದರೆ ಲಾಸ್ಟ್ ಮ್ಯಾಚ್ ಏನು Delhi versus R C B ಆಡಿದ್ರಲ್ಲ, R C B playing eleven ನೋಡಿದ್ರೆ ನಾನು ಕಳೆದೇ ಹೋಗ್ಬಿಟ್ಟೆ ಗೈಸ್. ಆ ಥರ ಪ್ಲೇಯಿಂಗ್ ಇಲೆವೆನ್ ಇದೆ. ಎಲ್ಲೋ ಜಾರ್ಜಿಯಾ ವಾಲ್ ಬರೋದಕ್ಕಿಂತ ಮುಂಚೆ ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಇತ್ತು. ಆದರೆ ಜಾರ್ಜಿಯಾ ವಾಲ್ ಬಂದಾಗ್ಲಿಂದ ಒಂದು ಲೆವೆಲೇ ಬೇರೆ ಆಗಿದೆ R C B team batting. ಇದರಿಂದ ಆರ್ ಸಿ ಬಿ ತಂಡನ ಸೋಲ್ಸೋದಕ್ಕೆ ಯಾವ ಟೀಮ್ ಕೈಲೂ ಆಗಲ್ಲ ಅಂತಲೇ ನಾನು ಹೇಳ್ತಾ ಇದ್ದೀನಿ ಗೈಸ್. ಅಂದರೆ Gujarat Giants mini R C B ಅಂತಲೇ ಹೇಳ್ಬೋದು. ಯಾಕೆಂದರೆ ಲಾಸ್ಟ್ ಟೈಮು ಅರ್ ಅರುಂಧತಿ ರೆಡ್ಡಿ ಅವರು ಯಾವ ಥರ ಕಾಟನ್ ಬಾಲ್ ಕ್ಯಾಚ್ ಹಿಡಿದು ಸೋಫಿ ಡಿವೈನ್ ಔಟ್ ಮಾಡಿದ್ರು, ಅದೇ ಒಂದು main reason R C B ಅವ್ರು ಗೆಲ್ಲೋದಕ್ಕೆ ಅಂತ ಹೇಳ್ಬೋದು. ಯಾಕೆಂದರೆ ಸೋಫಿ ಡಿವೈನ್ ಏನಾದರೂ ಇದ್ದಿದ್ರೆ ಅದು ನನ್ನ ಪ್ರಕಾರ ಒಂದು ಟೂ ಹಂಡ್ರೆಡ್ ಪ್ಲಸ್ ಏನೋ ಹೊಡ್ ಹೊಡಿತಿದ್ರೇನೋ ಅಂತ ನಾನು ಅನ್ಕೊತೀನಿ. ಅವರು ಮೇಯ್ನ್ ರೀಸನ್ ಬಂದು ಸೋಫಿ ಡಿವೈನ್ ಅವರು ಔಟ್ ಮಾಡಿದ್ದು ಅರುಂಧತಿ ರೆಡ್ಡಿ ಅವರು, ಮತ್ತು ಆರ್ ಸಿ ಬಿ ತಂಡಕ್ಕೆ ಗೆಲುವಾಗಿದ್ದಂಥ ಶ್ರೇಯಾಂಕ, ಕರ್ನಾಟಕದ ಪುಟ್ಟಿ ಶ್ರೇಯಾಂಕ ಪಾಟೀಲ್ ಅವರು. ಇವೆರಡೂ ವಿಕೆಟ್ ಅಂದರೆ ಶ್ರೇಯಾಂಕ ಅವರು ಐದು ವಿಕೆಟ್ ತೆಗೆದಿದ್ದು, ಅರುಂಧತಿ ರೆಡ್ಡಿ ಅವರು ಸೋಫಿ ಡಿವೈನ್ ಅವರು ಔಟ್ ಮಾಡಿದ್ದು, ಇವೆರಡು ಪ್ಲಸ್ ಪಾಯಿಂಟ್ ಆಗಿತ್ತು ಆ ಒಂದು ಮ್ಯಾಚ್ ಗೆಲ್ಲೋದಕ್ಕೆ. ಇವತ್ತಿನ ಪಂದ್ಯದಲ್ಲಿ ಆ ತಪ್ಪು ಸೋಫಿ ಡಿವೈನ್ ಅವ್ರು ಮಾಡ್ತಾರಿಲ್ಲೋ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಆರ್ ಸಿ ಬಿ ಅವ್ರು ಗೆದ್ದೇ ಗೆಲ್ತಾರೆ. ಯಾಕೆಂದರೆ ಆಲ್ ಕ್ಯಾಟಗರಿ ನೋಡಿ, ಬೌಲಿಂಗಿಂದ ಹಿಡಿದು batting, fielding hundred percent effort ಇದ್ದೇ ಇರುತ್ತೆ ಆರ್ ಸಿ ಬಿ ತಂಡದಿಂದ. ನಾವು ನೋಡಿದಂಥ ಹಳೆ ಆರ್ ಸಿ ಬಿ ಅಲ್ಲ ಗೈಸ್, ಇದು ಹೊಸ ಆರ್ ಸಿ ಬಿ, ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು. ಆ ಥರ ಕ್ರೇಜಿ ಆಗಿದೆ ಟೀಮ್ ಮಾತ್ರ. ಹ್ಯಾರಿಸ್ ಔಟ್ ಆದರೆ ಸ್ಮೃತಿ ಮಂಧಾನ ಆಡ್ತಾರೆ, ಸ್ಮೃತಿ ಮಂಧಾನ ಆದರೆ ಜಾರ್ಜಿಯಾ ವಾಲ್ ಇದ್ದಾರೆ, ಜಾರ್ಜಿಯಾ ವಾಲ್ ಔಟ್ ಆದರೆ ಯಾರೋ ಕ್ಲೆಕಾರ್ ಡೆಕ್ಲಾರ್ಕ್ ಇದ್ದಾರೆ. ಇನ್ನೇನು ಬೇಕು ಗೈಸ್ ಇದಕ್ಕಿನ್ನ? ಇನ್ನು ಬೌಲಿಂಗ್ ವಿಚಾರ ತೊಗೊಂಡ್ರೆ ಜ ಇವರು ಲಾರೆನ್ ಬೆಲ್ ಇದ್ದಾರೆ, ಅವ್ರನ್ನ ಬಿಟ್ಟರೆ ಆ ಡೆಕ್ಲಾರ್ಕ್ ಅವರು ಬಂದ ಬೌಲಿಂಗ್ ಮಾಡೋಂಥ ಕೆಪಬಿಲಿಟಿ ಇದೆ. ಮತ್ತು ಸ್ಪಿನ್ನು ನಮ್ಮ ಶ್ರೇಯಾಂಕ ಪಾಟೀಲ್ ಇದ್ದಾರೆ, ರಾಧಾ ಯಾದವ್ ಇದ್ದಾರೆ, ಇದಕ್ಕಿಂತ ಇನ್ನೇನು ಬೇಕು ಗೈಸ್ ಟೀಮು? ಈ ಸಲನೂ ಪಕ್ಕ hundred percent R C B ಗೆದ್ದೇ ಗೆಲ್ತಾರೆ ಅಂತ ನನಗೆ ಎಲ್ಲೋ ಒಂದು ಕಡೆ ಹೋಪ್ ಇದೆ. ನಿಮ್ಗೇನು ಅನಿಸುತ್ತೆ ಗೈಸ್? ಆರ್ ಸಿ ಬಿ ತಂಡದಲ್ಲಿ ಅಂದರೆ ಆರ್ ಸಿ ಬಿ ತಂಡದ ಮೇಯ್ನ್ ಪ್ಲೇಯಿಂಗ್ ಇಲೆವೆನ್ ಏನು ಡೆಲ್ಲಿ ವಿರುದ್ಧ ಆಡಿದ್ರು ಸೇಮ್ ಅದೇ ಅದೇ ಒಂದು ಪ್ಲೇಯಿಂಗ್ ಇಲೆವೆನ್ ಇರಬೇಕಂತ ನನಗೆ ಆಸೆ ಗೈಸ್. ಯಾಕೆಂದರೆ ಲಾಸ್ಟ್ ಟೈಮ್ ಡೆಲ್ಲಿ ವಿರುದ್ಧ ಯಾವ ಥರ ಪ್ರೇಮ ರಾವತ್ ಅವರು ಕಮ್ಬ್ಯಾಕ್ ಆಲ್ರೌಂಡ್ ಆಲ್ರೌಂಡರ್ ಥರ ಆಡಿ ಯಾವ ಥರ ಎರಡು ವಿಕೆಟ್ಸ್ ತೆಕ್ಕೊಟ್ರು ಪ್ರೇಮ ರಾವತ್ ಅವರು. ಮೇಯ್ನು ಎರಡು ವಿಕೆಟು ಎತ್ಕೊಟ್ಟಿರೋದ್ರಿಂದ ಆರ್ ಸಿ ಬಿ ಅವರು ಕಳೆದ ಒಂದು ಮ್ಯಾಚು ಈಸಿಯಾಗಿ ಗೆಲ್ಲೋದಕ್ಕೆ ಒಂದು ರೂವಾರಿ ಆದರು ಅಂತಲೇ ಹೇಳ್ಬೋದು ಪ್ರೇಮ ರಾವತ್ ಅವರು. ಅಂದರೆ ಅವರು ಮುಂದಿನ ದಿನಗಳಲ್ಲಿ ಇಂಡಿಯಾಗೆ ಆಡೋಂಥ ಕೇಪಬಿಲಿಟಿ ಇದೆ ಅಂತ ಕಮೆಂಟ್ರಿ ಅವರು ಹೇಳ್ತಿದ್ರು. ನಾವು ಕೇಳಿಸ್ಕೊಂಡಿದ್ದೀವಿ, ನೀವು ಕೇಳಿಸ್ಕೊಂಡಿರ್ತೀರ ಅಂತ ನಾನು ಅನ್ಕೊಂಡಿದ್ದೀನಿ. ಓಕೆ ಗೈಸ್, ನಿಮ್ಗೇನು ಅನಿಸುತ್ತೆ? ಆರ್ ಸಿ ಬಿ ಇವತ್ತಿನ ಮ್ಯಾಚಲ್ಲಿ ಯಾವ ಥರ ಪ್ಲೇಯಿಂಗ್ ಇಲೆವೆನ್ನು ಚೇಂಜ್ ಮಾಡುತ್ತಾ ಇಲ್ವಾ, ಅಥವಾ ಡೆಲ್ಲಿ ವಿರುದ್ಧನೇ ಆಡಿರೋಂಥ ಪ್ಲೇಯಿಂಗ್ ಇಲೆವೆನ್ನೇ ಆಡಿಸ್ತಾರಾ ಅಂತ ಅನ್ನೋದು ನನಗೆ ಕಮೆಂಟ್ ಮಾಡಿ. ಇದೇ ಥರ ಕ್ರಿಕೆಟಿಂಗ್ ಅಪ್ಡೇಟ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ನಡೆಯುವಂಥ ಗುಜರಾತ್ ಜೈಂಟ್ಸ್ ಮತ್ತು ಆರ್ ಸಿ ಬಿ ಎರಡು ಪಂದ್ಯದಲ್ಲಿ ಆರ್ ಸಿ ಬಿನ ಗೆಲ್ಲಿ ಅಂತ ವಿಶ್ ಮಾಡ್ತಾ ಈ ವಿಡಿಯೋನ ಅದು ಇಲ್ಲಿಗೆ ಎಂಡ್ ಮಾಡ್ತೇನೆ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.